ಪುಸ್ತಕದಲ್ಲಿ ಕೂಡ ಇದೆ.
ಹ್ಮ್.
ಈ ನಮ್ಮವರು ನಮ್ಮ ಜಾತಿಯ ಹುಡುಗರು ವಿದ್ಯಾವಂತರು, ಅವರಿಗೆ ತಿಳುವಳಿಕೆ ವಿದ್ಯಾಭ್ಯಾಸ ಆಗಿದ್ರೂ ಕೂಡ ಈ ಅನ್ಯಾಯನ ವಿರೋಧ ಮಾಡ್ತಕ್ಕಂಥ ಶಕ್ತಿ ಅವ್ರಿಗೆ ಬಂದಿಲ್ಲ.
ಹ್ಮ್. ಹ್ಮ್.
ಅದನ್ನು ಕೂಡ ನಾವು ವ್ಯಕ್ತಪಡಿಸಿದ್ದೀವಿ. ಅದ್ರಾಗ ಹೇಳ್ತಾರೆ ಸ್ವಾಮಿರಾಯರು ಏನು ಮಾಡಿದ್ರು, ನಾವು ಅದೇನು ಮಾಡಲಿಲ್ಲ, ನಾವು ಸ್ವಂತಕ್ಕಾಗಿ ಏನು ಮಾಡಲ್ಲ.
ಹ್ಮ್.
ಆ ಕಟ್ಟಡ ಕಟ್ಟಿ ಸಮಾಜಕ್ಕೆ ಅಂತ ಕಟ್ಟಿದ್ದೀನಿ. ಈ ಕೆಟ್ಟ ಜಾತಿಯ, ನಮ್ಮದ ಕೆಟ್ಟ ಜಾತಿಯ ಯಾಕೆ ಹೇಳ್ತೀನಿ ಅಂದ್ರೆ ಆಕ್ರೋಶದಿಂದ ಹೇಳ್ಬೇಕು. ಅವರು ಸ್ವಾಮಿರಾಯರು ಹೆಂಡತಿ ಹೆಸರಿನಲ್ಲಿ ಕಟ್ಟಿದಾನೆ ಅಂತ ಹೇಳಿ ನನ್ನ ಮೇಲೆ ಅಪಾದನೆ ಹೊರಿಸಿದ್ರು.
ಅಪಪ್ರಚಾರ ಮಾಡಿದರು. ಹ್ಮ್.
ನಿಮ್ಮ ಮನೆ ಹಾಳಾಗ ಹೇಳಿದ್ ಹೇಳ್ಕೊಳ್ಳಿ ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಶಾಸಕರಾಗಿರೋ ಹಾಲಪ್ಪನವರು ಅವ್ರಿಗೂ ಕೂಡ ಈ ಸುದ್ದಿ ಬಂದಿದೆ.
ಹ್ಮ್.
ಹಾಲಪ್ಪನವ್ರಿಗೂ ಸುದ್ದಿ ಬಂದಿದೆ. ಅವಾಗ ಒಂದು ದಿವಸ ಹಾಲಪ್ಪನವ್ರು ಸ್ವಾಮಿ ಸ್ವಾಮಿರಾಯರೇ ಏನು ಹಿಂಗೆ ಜನ ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಹೇಳಿದ್ರೆ ನೀವು ನಮ್ಮ ಮನೆಗೆ ಬರ್ಬೇಕು ಹೇಳ್ತೀನಿ.
ಹ್ಮ್.
ಮನೆಗೆ ಬಂದರು. ಮನೆಗೆ ಬಂದಾಗ ಆ ಹಾಸ್ಟೆಲ್ ಸೈಟ್ ಮಂಜೂರಾಗಿದ್ದು, ಹಾಸ್ಟೆಲ್ ಹೆಸರು ಸಂಘ ದೀವರ ವಿದ್ಯಾವರ್ಧಕ ಸಂಘ ಅಂತ ರಿಜಿಸ್ಟರ್ ಆಗಿ ಅದಕ್ಕೆ ಮಂಜೂರು ಮಾಡಿರೋದು ಜಾಗ. ಮತ್ತು ಆ ಕಟ್ಟಡ ಕಟ್ಟೋದಕ್ಕೆ ಕಂಟ್ರಾಕ್ಟಿಗೆ ತಂದಿರ್ತಕ್ಕಂಥ ಕಬ್ಬಿಣ, ಸಿಮೆಂಟು ಎಲ್ಲ ಸಂಘದ ಹೆಸರಿನಲ್ಲೇ ತಂದಿದ್ದೆ ನಾನು. ನನ್ನ ಸ್ವಂತ ದುಡ್ಡಾದರೂ ನನ್ನ ಸ್ವಂತ ದುಡ್ಡಾದರೂ ಅದನ್ನು ಸಂಘದ ಹೆಸರಿನಲ್ಲೇ ತಂದಿದ್ದೆ. ಅದಕ್ಕೆ ದಾಖಲೆ ಬಿಲ್ಲು ಎಲ್ಲವನ್ನೂ ಹಾಲಪ್ಪನವ್ರಿಗೆ ತೋರಿಸಿದೆ. ಎಲ್ಲ ಸಂಘದ ಹೆಸರಿನಲ್ಲಿದೆ. ಸಂಘದ ಲೈಸೆನ್ಸು, ಬಿಲ್ಡಿಂಗ್ ಲೈಸೆನ್ಸು ಸಂಘದ ಹೆಸರಿನಲ್ಲಿದೆ. ಆದರೆ ನಮ್ಮ ಜಾತಿಯವರು ಹೇಳಿದ್ದಾರೆ ಅಂತ ಗೊತ್ತು. ಆದರೆ ನಾನು ನಾನು ನನಗೆ ಚುನಾವಣೆ ಕಾಲದಲ್ಲಿ ನಮ್ಮ ಜಾತಿಯರೇ ಹೇಳಿದ್ದಾರೆ. ಅವ್ರು ಹೇಳಿದವರಿಗೆ ನಿಮ್ಮ ಬಾಯಿ ಧರ್ಮಸ್ಥಳದಲ್ಲಿ ಬೀಳಲಿ ಅಂತ ಕೂಡ ನಾನು ಸ್ವಲ್ಪ ಆಕ್ರೋಶದಿಂದ ಹೇಳಿದ್ದು ಉಂಟು. ಏಕೆ ನಾನು ಈಗ ಪ್ರಾಮಾಣಿಕವಾಗಿ ನನ್ನ ಸ್ವಂತ ದುಡ್ಡಿನಲ್ಲಿ ಕಟ್ಟಿದರೂ ಕೂಡ ಹಿಂಗೆ ಸ್ವಾಮಿರಾಯರು ಹೆಂಡತಿ ಹೆಸರಿನಲ್ಲಿ ಕಟ್ಟಿದ್ದಾನೆ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳಿದಾಗ ಹಾಲಪ್ಪನವರು ಬಹಳ ನೊಂದ್ಕೊಂಡ್ರು. ದಾಖಲೆ ಎಲ್ಲ ತೋರಿಸಿದೆ, ಕಬ್ಬಿಣದ ಬಿಲ್ಲು, ಸಿಮೆಂಟಿನ ಬಿಲ್ಲು, ಕಾಂಟ್ರಾಕ್ಟ್ರಿಗೆ ಕೊಟ್ಟ ದುಡ್ಡು ಎಲ್ಲ ಕೊಟ್ಟ ಮೇಲೆ ಅವರಿಗೂ ಬೇಜಾರಾಯಿತು. ಕಡೆಗೆ ನಾನು ಅವ್ರಿಗೆ ಹೇಳಿದೆ, ಇದನ್ನು ಯಾರಾದರೂ ಒಬ್ಬ ಒಳ್ಳೆಯ ತೀವ್ರ ಜಾತಿಯವ್ರನ್ನ ತೋರಿಸಿ ಯಾರಿಗಾರು, ಅವರಿಗೆ ನಾನು ವಹಿಸ್ಕೊಡ್ತೀನಿ ಅಂದೆ. ಆಯಿತು, ಹಾಗಾದರೆ ಹಾಗಾದರೆ ನೀವು ವಹಿಸ್ಕೊಳ್ಳೋದಾದರೆ ನೀವು ನಾರಾಯಣಪ್ಪನವರು, ನಾರಾಯಣಪ್ಪ ಜಿಲ್ಲಾ ಆರ್ಯ ಈಡಿಗ ಸಂಘದ ಅಧ್ಯಕ್ಷ, ನೀವು ಎಮ್ ಎಲ್ ಎ ಇದ್ದೀರಿ, ನೀವಿಬ್ಬರು ಸೇರಿ ಯಾವುದಾದ್ರು ಒಂದು ಒಂದು ಒಳ್ಳೆಯ ಹೆಸರು ಕೊಡಿ, ಅವ್ರ ಕಡೆ ಕೊಡ್ತೀನಿ.
ನಾ ಅವ್ರ ಹತ್ರ ಹೇಳಿ ಇದಾದ ಮೇಲೆ ಅವ್ರು ಒಂದು ಹೆಸರು ಕೊಡೋದಕ್ಕೆ ಇಬ್ಬರಿಗೂ ಸಾಧ್ಯ ಆಗಲಿಲ್ಲ. ಸುಮಾರು ಆರು ತಿಂಗಳವರೆಗೂ ಸಾಧ್ಯ ಆಗಲಿಲ್ಲ. ಆ ಮಧ್ಯದಲ್ಲಿ ಒಂದು ದಿವಸ ರೇಣುಕಾನಂದ ಸ್ವಾಮೀಜಿಯವರು ಇದಾರಲ್ಲ,
ಹ್ಮ್ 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 ಹ್ಮ್
ಅವರು ಒಂದು ದಿವಸ ಶಿವಮೊಗ್ಗದ ಡಿ ಸಿ ಸಿ ಬ್ಯಾಂಕ್ನಲ್ಲಿ ಒಂದು ಸ್ವಾಮಿ ರಾಯರಿಗೆ ಸನ್ಮಾನ ಅಂತ ಇಟ್ಕೊಂಡ್ರು.
ಹ್ಮ್ ಹ್ಮ್
ನಾನು ಬೇಡ ಅಂದೆ, ಆದರೂ ಕೂಡ ಬರಲೇಬೇಕು ಅಂತ ಹೋದೆ. ಹೋದಾಗ ನನಗೆ ಈ ಈ ದೀವ್ರ ಸಮಾಜದವರೆಲ್ಲ ದೇವರೇ ಎಲ್ಲ ಹೇಳಿದ್ದು, ಸ್ವಾಮಿ ರಾಯರ ಹೆಂಡತಿ ಹೆಸರಿನಲ್ಲಿ ಕಟ್ಟಡ ಕಟ್ತಾನೆ ಅಂತ ಹೇಳಿದ್ದು ಒಂದು ನನ್ನ ಕಿವಿಲೂ ಇತ್ತು.
ಹ್ಮ್
ಅದಕ್ಕಾಗಿ ನಾನು ಇವರಿಗೆ ಒಳ್ಳೆ ಹೆಸರು ಕೊಡಿ ಅಂತ ಹೇಳಿದ ಇದಿತ್ತು, ಅವ್ರು ಕೊಡಲಿಲ್ಲ. ಅದಕ್ಕಾಗಿ ಆ ಒಂದು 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 ಪಟ್ಟಿ ತಯಾರು ಮಾಡಿ
ಹ್ಮ್.
ಒಬ್ಬನ ಅಧ್ಯಕ್ಷ ಅಂತ ಮಾಡಿ, ಒಂದು ಅದ್ರ ಜೊತೆಗೆ ಇಪ್ಪತ್ತೈದು ಜನ ಸದಸ್ಯರು ಅಂತ ಮಾಡಿ, ನಾನೇ ಒಂದು ಕಮಿಟಿ ನೇಮಕ ಮಾಡಿ ಆ ರೇಣುಕಾನಂದ ಸ್ವಾಮೀಜಿಯವರ ಮೂಲಕ ರೇಣುಕ ಅವ್ರ ಕಟ್ಟು ಕೊಟ್ಟೆ.
ಹ್ಮ್
ಅದು ಕೊಟ್ಟರು ಕೂಡ ಆ ಕಮಿಟಿಯವರು ಯಾರೂ ಬಂದಿಲ್ಲ, ಹತ್ತಿರ ಬಂದಿಲ್ಲ.
ಹ್ಮ್ ಹ್ಮ್.
ಕಡೆಗೆ ನಾನೇ ಅವ್ರು ಎಲ್ಲರನ್ನೂ ಕರೆದು, ಹಾಲಪ್ಪನ ಕರೆದು, ನಾರಾಯಣಪ್ಪನ ಕರೆದು, ಈ ಇಪ್ಪತ್ತೈದು ಜನನು ಕರೆದು ಬಂಡಿ ರಾಮಚಂದ್ರ ಅಧ್ಯಕ್ಷರು ಅಂತ ಮಾಡಿ ಅವತ್ತು ಅಧಿಕಾರನ ಹಸ್ತಾಂತರ ಕೊಟ್ಟು ಅವ್ರಿಗೊಂದು ಒಳ್ಳೆಯ ಊಟ ಹಾಕಿ ಕಳಿಸಿಕೊಟ್ಟೆ.
ಹ್ಮ್.